ಆತ ಬಂದ, ನನ್ನ ಶಿಷ್ಯ ಪಿ ಡಬ್ಲ್ಯೂ ಒಳಗೆ ಇಂಜಿನಿಯರ್ ಆತ. ಬಂದ ಕೂಡಲೇ ಸ್ವಲ್ಪ ಮುಖದೊಳಗೆ ಖಿನ್ನತೆ ಇತ್ತು. ಗುರುಜಿ, ಇವತ್ತು ಗೊತ್ತಾತು ನನಗೆ, ನನ್ನ ಮಗ ಸಿಗರೇಟ್ ಸೇದೋದನ್ನು ನೋಡಿಬಿಟ್ಟೆ. ಗುರುಜಿ, ಆಮೇಲೆ ನಾನು ಅವರ ಗೆಳೆಯರನ್ನು ವಿಚಾರ ಮಾಡಿದೆ, ದಿನಾಲು ಎಂಟು ಹತ್ತು ಸಿಗರೇಟ್ ಸೇದ್ತಾನಂತ. ಈಗ ಅವ S S L C Guruji, ಅವನು ಸಿಗರೇಟ್ ಸೇದೋದು ಹೆಂಗಾರ ಮಾಡಿ ಬಿಡಿಸ್ರಿ ಗುರೂಜಿ, ಆ ಬಿಡುವಂಗೆ ಏನಾರ ಮಾಡಿರಿ ಗುರೂಜಿ, ಅವನು ಸ್ವಲ್ಪ ಉಪದೇಶ ಮಾಡಿರಿ, ಬುದ್ಧಿ ಹೇಳ್ರಿ ಅಂತ ಬಂದರು. ನಾ ಕೇಳಿದೆ, ಯಾಕೆ ನನ್ನ ಕಡೆಯಿಂದ ಯಾಕೆ ಹೇಳಿಸ್ತೀರಿ, ನೀವೇ ಯಾಕೆ ಹೇಳಬಾರ್ದು? ಆತ ಮುಖ ಸಪ್ಪೆ ಮಾಡ್ಕೊಂಡು ಹೇಳ್ದ, ಇಲ್ಲ ಗುರುಜಿ, ನಂದೇ ತಪ್ಪು, ದಿನಾಲು ಅವನ ಕಡೆಯಿಂದ ಸಿಗರೇಟ್ ಸೇದಿಸಿ ಸೇದ್ತಾ ಇದ್ದೆ, ಬಹುಶಃ ನಾನು ಸೇದೋದನ್ನು ನೋಡಿ ನೋಡಿ ಆತನು ಸೇದಲಿಕ್ಕೆ ಶುರು ಮಾಡಿದ್ದಾನೆ. ನೋಡಿ, ತಂದೆ ತಾನೇ ಒಪ್ಪಿಕೊಂಡ, ನಾನು ಹೇಳೋಕ್ಕಿಂತ ಮುಂಚೆ ತಾನೇ ಒಪ್ಪಿಕೊಂಡ. ನಾವೆಲ್ಲರೂ ಇದನ್ನೇ ಮಾಡ್ತಾ ಇದ್ದೀವಿ. ನಾವು ಏನೋ ಬಯಸ್ತೀವಿ, ಏನೋ ಬಯಸ್ತೀವಿ, ಏನೋ ಬಯಸ್ತೀವಿ. ನಮ್ಮ ಮಕ್ಕಳು ಹಂಗಾಗಬೇಕು, ಹಿಂಗಾಗಬೇಕು, ಆದರ್ಶ ಇರಬೇಕು, ಆದರ್ಶ ಗುಣಗಳನ್ನು ಸಂಪಾದಿಸ್ಕೋಬೇಕು, ಚಂದ ಇರಬೇಕು, ಜಾಣರಾಗಬೇಕು. ಹ್ಞೂ ಬಟ್ ನಾವು ಹೇಗಿದ್ದೀವಿ, ಅವ್ರ ಮುಂದೆ ನಾವು ಹೆಂಗಿದ್ದೀವಿ, ಅವ್ರನ್ನ ಹೆಂಗೆ ಬೆಳೆಸಿದ್ದೀವಿ ಗೊತ್ತೇ ಆಗಲಿಲ್ಲ ನಮಗೆ. ಆತ ಸಿಗರೇಟ್ ಸೇದ್ತಾ ಇದ್ದಾನ, ಅವ ಹೇಳಿದರೆ ನಾಟೋದಿಲ್ಲ ಅನ್ನೋದು ಗೊತ್ತಾಗಿದೆ, ಅದಕ್ಕೆ ನನ್ನ ಕಡೆಯಿಂದ ಹೇಳಿಸ್ಲಿಕ್ಕೆ ಬಂದಿದ್ದಾನ. ಇದನ್ನೇ ನಾವು ತಪ್ಪು ಮಾಡೋದು. ಎಷ್ಟೋ ಜನ ಬಡ್ಕೊತಾರೆ, ಗುರುಜಿ ನನ್ನ ಮಗ ಎದುರು ಉತ್ತರ ಕೊಡ್ತಾ ಇದ್ದಾನೆ, ನನಗೆ ಒಟ್ಟು ಕಿಮ್ಮತ್ತ ಕೊಡ್ತಾ ಇಲ್ಲ, ಮರ್ಯಾದೆನೇ ಇಲ್ಲ ಗುರುಜಿ, ಹೆಂಗೆ ಬೇಕಂಗೆ ಮಾತಾಡ್ತಾನ, ಅದು ಅವನಿಗೆ ಸಿಟ್ಟು ಸೆಡವು ಭಾಳ ರೀ, ಅದಕ್ಕೆ ಏನರ ಒಬ್ಬನ ಮಗ ರೀ ಗುರುಜಿ, ಏನು ಮಾಡಬೇಕು ನಮ್ಗೆ ತೋರ್ಸವಲ್ದು, ಸ್ವಲ್ಪ ಇದಕ್ಕೆ ಏನರ ಹಾದಿ ತೋರಿಸಲ್ಲ ಅಂತ ಬರ್ತಾರೆ. ಇವ್ರ ಬುದ್ಧಿಗೆ ಏನು ಹೇಳಬೇಕು? ನಾ ಅವನನ್ನು ಅವ್ರ ಮನೆಯೊಳಗೆ ನಾ ಇಪ್ಪತ್ತು ಸರಿ ಹೋದಾಗ ಅಬ್ಸರ್ವ್ ಮಾಡಿದ್ದೆ ನಾನು. ಸ್ವತಃ ಇವನೇ ಅವ್ರ ಅಪ್ಪನಿಗೆ ಅಸಡ್ಡಾಳೆಯಾಗಿ ಮಾತಾಡ್ತಿದ್ದ, ಗೌರವನೇ ಕೊಡ್ತಿದ್ದಿಲ್ಲ, ಮರ್ಯಾದೆ ಕೊಡ್ತಿದ್ದಿಲ್ಲ. ಆತ ಏನಾರ ಕೇಳಿದ್ರೆ ಸಿಡ್ಕಿನ ಉತ್ತರ ಕೊಡವ. ಮತ್ತು ಏನು ಬಿತ್ತುತ್ತೀರಿ ಅದನ್ನೇ ಬೆಳ್ಕೊತೀರಲ್ಲ, ಏನು ಬಿತ್ತೀರಿ ಅದನ್ನೇ ಬೆಳ್ಕೊತೀರಲ್ಲ. ನಿಮ್ಮ ಮಗ ನಿಮಗೆ ಗೌರವ ಕೊಡ್ಬೇಕಂತೀರಿ, ಮರ್ಯಾದೆ ಕೊಡ್ಬೇಕಂತೀರಿ, ವಿಧೇಯ ಆಗಿರ್ಬೇಕಂತೀರಿ, ಮತ್ತು ನೀವು ಮಾಡಿದ್ದೇನು? ನಿಮ್ಮಪ್ಪನಿಗೆ ನೀವು ಗೌರವ ಕೊಟ್ಟಿದ್ದೇನು?
ಬಳ್ಕೋರಿ. ಈಗ ಆ ಬಿತ್ತಿದ್ರಿ, ಮಗ ನೋಡಿದ. ನೀವು ನಿಮ್ಮ ತಂದೆಗೆ ಕೊಡುವ ಗೌರವ, ಮರ್ಯಾದೆ, ಹಾಂ ವಿನಯ, ನಿಮ್ಮ ವಿನಯದ ಧಾಟಿ, ಹಾಂ ದರ್ಪದ ವರ್ತನೆ ಎಲ್ಲ ನೋಡಿದಾನ. ಅದೇ ಅದೇ ರೂಪುಗೊಂಡದ್ದು ಅವನಲ್ಲಿ. ಮತ್ತು ತಪ್ಪು ಯಾರದು? ಅವನದಲ್ಲ, ನೀವೇ ಅವನು ಹಂಗೆ ಬೆಳೆಸಿದ್ರಿ, ಅವನ ಹಿಂಗೆ ಬಿಹೇವಿಯರ್ ಮಾಡಿದ್ರಿ. ಯಾವ ತಂದೆ ತಾಯಿಗಳಿಗೂ ಕೂಡ ತಮ್ಮ ಮಕ್ಕಳು ತಮ್ಮ ವರ್ತನೆಯನ್ನು, ತಮ್ಮ ಹಾವಭಾವಗಳನ್ನು, ಗುಣಗಳನ್ನು ಅಬ್ಸರ್ವ್ ಮಾಡ್ತಾ ಇದ್ರೆ ಕಲ್ಪನಾ ಸಹಿತ ಇರುವುದಿಲ್ಲ ಅವ್ರಿಗೆ. ಸೊ ನೋಡಿ, ಈಗ ತಿದ್ದಲಾರದ ಪ್ರಸಂಗದೊಳಗೆ ತಿದ್ದಲಿಕ್ಕೆ ಹೋದ್ರಪ್ಪ ಅಂದ್ರೆ ಗಿಡವಾಗಿ ಬಗ್ ಗಿಡವಾಗಿ ಬಗ್ಗೋದು ಮರವಾಗಿ ಬಗ್ಗೀತೆ ಅಂತಂದ್ರೆ ಈ ಹೆಂಗೆ ಬಗ್ತದೆ? ಅನುಭವಿಸ್ರಷ್ಟೇ. ಕಾರಣ ಭಾಳ ಎಚ್ಚರಿಕೆ ಇರಲಿ. ಎಷ್ಟೋ ಜನರ ಮನೆಗೆ ಹೋಗಿರ್ತೀನಿ, ನಮಸ್ಕಾರ ಮಾಡುವಂತಾರೆ ತಮ್ಮ ಮಕ್ಕಳಿಗೆ, ಇವ್ರು ಉದ್ದ ನಿಂತಿರ್ತಾರೆ ಹಂಗೆ, ಅವ್ರು ವಾಯಿ ಅಂತಾರೆ, ಅವರು ನಮಸ್ಕಾರ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಹೇಳ್ತೀರಿ ಆ ಕೋಪ. ಮೊದಲು ನೀವು ಬಂದು ಭಕ್ತಿಯಿಂದ ಅವರೆದುರಿಗೆ ನೀವು ನಮಸ್ಕಾರ ಮಾಡ್ರಿ, ನೀವು ಹೇಳೋದೇ ಬೇಕಾಗಿಲ್ಲ, ಅವರು ಬಂದು ತಾವೇ ನಮಸ್ಕಾರ ಮಾಡ್ತಾರೆ. ಒಂದು ಟನ್ ಉಪದೇಶಕ್ಕಿಂತ ಒಂದು ಆಚರಣೆ ಮುಖ್ಯ ಅಂತ ಹೇಳೋದು ಇದಕ್ಕೆ. ನೀವು ಮಕ್ಕಳಿಗೆ ಹಂಗಾಗಬೇಕು ಹಿಂಗೆ ಹೇಳಲೇಬೇಡ್ರಿ. ನೀವು ಪೂಜೆ ಮಾಡ್ಕೋರಿ, ನೀವು ಹಿರಿಯರಿಗೆ ಕಿಮ್ಮತ್ತು ಕೊಡ್ರಿ, ನೀವು ವಿನಯಶೀಲತೆಯಿಂದ ಮಾತಾಡ್ರಿ, ದರ್ಪದ ಮಾತು ಬೇಕಾಗಿಲ್ಲ. ಪ್ರತಿಯೊಂದನ್ನು ನಿಮ್ಮ ಮಕ್ಕಳು ಅಬ್ಸರ್ವ್ ಮಾಡ್ತಿರ್ತಾರೆ. ಈಗಲೂ ಹೇಳ್ತಿಲ್ಲ ನಾನು, ಏನಾಗಿದೆ ಅಂದರೆ ನಾನು ನನ್ನ ತಂದೆಗೆ ಕಾಲು ಒತ್ತಾ ಇದ್ದೆ, ನನ್ನ ಮಕ್ಕಳು ನೋಡಿದ್ದು. ನಾನು ಅವ್ರಿಗೆ ಎಂದೂ ಹೇಳಿ ಕಾಲು ಒತ್ತಾರೆ ಅಂತ ಹೇಳೋದೇ ಇಲ್ಲ. ಈಗ ನನ್ನ ಮಗ ಇಷ್ಟು ದೊಡ್ಡವನಾದರೂ ಕೂಡ, ನಲವತ್ತು ನಲವತ್ತೈದು ವರ್ಷ ಆದರೂ ಕೂಡ ಈಗಲೂ ನನ್ನ ದಿನಾಲೂ ನನ್ನ ಕಾಲು ಒತ್ತಾನೆ. ಅವ ಕಾಲು ಒತ್ತದನ್ನು ನನ್ನ ಮೊಮ್ಮಕ್ಕಳು ನೋಡ್ತಾ ಇದ್ದಾರೆ, ಅವರು ಕೂಡ ಕಾಲು ಒತ್ತಾರೆ. ಹ್ಞೂ ಹೇಳಬೇಕಾಗಿಲ್ಲ ರೀ, ಮಕ್ಕಳು ನೋಡ್ತಾರೆ, ನೋಡಿ ಕಲಿತಾರೆ ಅಷ್ಟೇ, ಕೇಳಿ ಕಲಿಯೋದಿಲ್ಲ. ಇಷ್ಟು ಸಣ್ಣ ಮಾತು ನಮಗೆ ತಿಳಿಯದೆ ಹೋದ್ರೆ ನಮ್ಮನ್ನು ಯಾರು ಕಾಪಾಡ್ತಾರೆ ಹೇಳಿ? ಮತ್ತು ನಿಮ್ಮದು ಗತಿ ಅಷ್ಟೇ ಆಗುತ್ತೆ. ಹ್ಞೂ ಮತ್ತೆ ಗುರುಗಳ ಕಡೆ ಹೋಗಬೇಕು. ಗುರುಗಳಂದರೆ ಎಲ್ಲ ನೀವು ಏನು ಇದನ್ನ ಮಾಡ್ಕೊಂಡು ಹೋಗಿರ್ತೀರಲ್ಲ, ಅದು ರಿಪೇರಿ ಮಾಡುವ ಅಂತ ತಿಳ್ಕೊಂಡ್ರೆ ನೀವು ಇಲ್ಲ, ಹ್ಞೂ ಇಲ್ಲ. ನೀವು ಮೊದಲು ನೀವು ಸುಧಾರಿಸ್ಕೊಳ್ಳಿ, ನೀವು ಬದಲಿ ಆಗಿ ಜಗತ್ತು ಬದಲಿ ಆಗ್ತದೆ. ಬಟ್ ಎಲ್ಲರೂ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಜಗತ್ತನ್ನು ಜಗತ್ತು ಬದಲಿ ಆಗಬೇಕು, ಬಟ್ ಇವ ಹಿಂಗೆ ಇರಬೇಕು. ಹ್ಞೂ ಒಂದು ವಿಚಿತ್ರ ಅಂದರೆ ನನ್ನ ಹತ್ರ ಎಷ್ಟೋ ಜನ ಬರ್ತಾರೆ, ಗುರುಜಿ ನಿಮ್ಮ ಕ್ಯಾಂಪಿಗೆ ನಾನು ನಮ್ಮ ಅತ್ತೆನ ಕಲಿಸ್ತೀನಿ, ಅವ್ರಿಗೆ ಆಕೆಗೆ ಹೆಂಗಾರ ಬದಲಿ ಮಾಡ್ರಿ ಅಂತ ತಿಳ್ಕೊಂಡು. ಮತ್ತೊಬ್ಬ ಬರ್ತಾನೆ, ಗುರುಜಿ ನಾನು ಹೆಂಡ್ತಿನ ನಿಮ್ಮ ಕ್ಯಾಂಪಿಗೆ ಕಳಿಸ್ತೀನಿ, ಆಕೆ ಸ್ವಲ್ಪ ಬದಲಿ ಆಗ್ಬೇಕು ನೋಡ್ರಿ ಆಕೆ. ಬಟ್ ಹೀಗೆ ಎಲ್ಲರೂ ಬದಲಿ ಆಗ್ಬೇಕಂತ ಬಯಸ್ತಾರೆ. ನೀವು ನೀವು ಹಿಂಗೆ ಇರೋದಾ?
ನೋಡಿ, ಜಗತ್ತನ್ನು ಬದಲಿ ಮಾಡೋದು ಭಾಳ ಕಠಿಣದ. ನಿಮ್ಮನ್ನು ನೀವು ಬದಲಿ ಮಾಡ್ಕೊಳ್ಳೋದು, ನಿಮ್ಮನ್ನು ನೀವು ಸುಧಾರಿಸ್ಕೊಳ್ಳೋದು ಅತಿ ಸರಳದ. ಸರಳ ಇದ್ದದ್ದನ್ನು ಬಿಡ್ತೀರಿ, ಕಠಿಣವಾದದ್ದನ್ನು ಹುಡುಕ್ತಾವ ಇದೆಲ್ಲ. ಏನು ಅನ್ಬೇಕು ನಿಮ್ಮ ಬುದ್ಧಿಗೆ? ಯಾವಾಗ ಸುಧಾರಿಸ್ಕೊತೀರಿ? ಹ್ಞೂ ಹೆಸರಿಗೆ ದೊಡ್ಡ ಅಧಿಕಾರ, ಶ್ರೀಮಂತಿಕೆ, ದರ್ಪ ಎಲ್ಲ ಇದೆ. ಒಳಗಡೆ ಒಳಗಡೆ ದುಃಖ ತುಂಬಿದೆ. ಈ ಕಾರಣಗಳಿಂದಾಗಿ ನಿಮ್ಮ ಮನೆಯಲ್ಲಿ ನೀವೇ ಹೊರಗಿನವರಾಗಿದ್ದೀರಿ. ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳು ಕಿಮ್ಮತ್ತು ಕೊಡ್ತಾ ಇಲ್ಲ, ನಿಮ್ಮ ಹೆಂಡತಿ ಅಂತೂ ಮೊದಲೇ ಕಿಮ್ಮತ್ತು ಕೊಡೋದಿಲ್ಲ. ಯಾಕಂದರೆ ಪ್ರಾರಂಭದ ದಿನಗಳು ಹೇಗಿದ್ದು ನಿಮ್ಮ ಸಣ್ಣಗೆ ನಿಮ್ಮ ಎಲ್ಲವನ್ನ ಅವನಿಸ್ ಅವ ಅವಲೋಕನ ಮಾಡ್ತಾ ಬಂದ ಇದ್ದಾಳೆ. ನಿಮ್ಮ ವೀಕ್ನೆಸ್ಸನ್ನು ಕಂಡು ಹಿಡ್ಕೊಂಡಿದ್ದಾಳೆ, ಸಣ್ಣಾಗಿ ಪಟಾಯಿಸ್ತಾ ಇದ್ದಾಳೆ ಈಗ ಆಕೆ. ಕಾರಣ ಯಾರು? ನೀವೇ. ಸುಧಾರಿಸ್ಕೊಳ್ಳಿ, ನೀವು ಸುಧಾರಿಸ್ಕೊಳ್ಳಿ, ಜಗತ್ತನ್ನು ಸುಧಾರಿಸ್ಲಿಕ್ಕೆ ಹೋಗಬೇಡಿ. ಹ್ಞೂ ಶ್ರೀ ಗುರುದೇವ್. ಮುಗಿಸೋ ಮುನ್ನ ಇನ್ನೂ ಈ ಚಾನಲ್ಗೆ, ನಮ್ಮ Yogamukhi ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದೇ ಹೋಗಿದ್ದರೆ ಯಾಕ್ರಿ ಆಗೋದಿಲ್ಲ? ಆಗ್ರಲ್ಲ, ಏನು ಗಂಟು ಹೋಗುತ್ತೆ ನಿಮ್ಮದು? ನೀವೇನು ಕಳ್ಕೊತಾ ಇದ್ದೀರಿ? ಸಬ್ಸ್ಕ್ರೈಬರ್ ಆದರೆ ನಿಮ್ಮದು ಏನು ಗಂಟು ಹೋಗುತ್ತೆ? ಯಾವ್ದ್ಯಾವ್ದಕ್ಕೂ ಸಬ್ಸ್ಕ್ರೈಬ್ ಆಗ್ತೀರಲ್ರಿ. ಒಬ್ಬಕ್ಕೆ ಸೀರೆ ಹಿಂಗೆ ಬಿಚ್ಚಿದ ಕೂಡಲೇ, ಎದೆ ತೋರಿಸಿದ ಕೂಡಲೇ ಆಯ್ತ್ರಪ್ಪ, ಒಂದು ಕೋಟಿ ಸಬ್ಸ್ಕ್ರೈಬರ್ ಆಗ್ತೀರ, ಲಕ್ಷಗಟ್ಟಲೆ ಫಾಲೋವರ್ಸ್ ಆಗ್ತಾರೆ. ನಾ ಹಂಗೆ ಮಾಡೋಕ್ಕಾಗಲ್ಲ ನೋಡ್ರಿ. ಅದಕ್ಕೆ ನೀವು ಆಗಲ್ಲ. ಶ್ರೀ ಗುರುದೇವ್, ಜಗತ್ತೇ ಹಾಗಿದೆ, ನೀವು ಹಾಗೇ ಇದ್ದೀರಿ. ಶ್ರೀ ಗುರುದೇವ್.